ರಾಜ್ಯದಲ್ಲಿರುವ 27,000 ಗೃಹರಕ್ಷಕ ದಳದ ಸಿಬ್ಬಂದಿ ಮೇಲೆ ಕಳೆದ 50 ವರ್ಷಗಳಿಂದ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ತೋರುತ್ತಿದೆ. ಸೇವಾ ಕಾಯಮಾತಿ, ಸೇವಾ ಭದ್ರತೆ ಯಾವೂ ಕೂಡ ನಮಗೆ ಬೇಕಿಲ್ಲ. ಪಕ್ಕದ ರಾಜ್ಯಗಳಂತೆ ನಮಗೂ ಕೂಡ ವರ್ಷದ 365 ದಿನಗಳು ಕೆಲಸ ನೀಡುವಂತೆ ಆಗ್ರಹ ಮಾಡುತ್ತಿದ್ದೇವೆ. ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರೈವೇಟ್ ಏಜೆನ್ಸಿಗಳ ಮೂಲಕ ಕಾವಲುಗಾರರನ್ನ ಕೆಲಸಕ್ಕೆ ತೆಗೆದುಕೊಳ್ಳುವ ಬದಲಾಗಿ ಹೋಂಗಾರ್ಡ್ಗಳನ್ನು ಬಳಸಿಕೊಳ್ಳಬೇಕು. ಸರ್ಕಾರ ತಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿದ್ದರೆ ಮುಂಬರುವ ದಿನಗಳಲ್ಲಿ ಬೆಂಗಳೂರು ಚಲೋ, ವಿಧಾನಸೌಧ ಮುತ್ತಿಗೆಯಂಥ ಹೋರಾಟಗಳಿಗೆ ಮುಂದಾಗಬೇಕಾಗಿದೆ ಎಂದು ಶುಕ್ರವಾರ 6 ಗಂಟೆಗೆ ಮಾತನಾಡಿದ ಲೇಬರ್ ರೈಟ್ಸ್ ಫೋರಂ ಗೃಹರಕ್ಷಕ ಹಕ್ಕು ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷ ಶ್ರೀರಾಮ್ ಪಾವಗಡ ಆಗ್ರಹಿಸಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ 27,000 ಜನ ಗೃಹರಕ್ಷಕರಿದ್ದಾರೆ. ಈ 27,000 ಜನ ಗೃಹರಕ್ಷಕರಲ್ಲಿ 426 ಜನ ಯೂನಿಟ್ ಆಫೀಸರ್ಸ್ ಇದ್ದಾರೆ. 4,550 ಜನ ಮಹಿಳಾ ಗೃಹರಕ್ಷಕರಿದ್ದಾರೆ. ಕಳೆದ 50 ವರ್ಷಗಳಿಂದ ನಮ್ಮ ಗೃಹರಕ್ಷಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆ. ನಾವು ರಾಜ್ಯ ಸರ್ಕಾರಕ್ಕೆ ಕಾಯಂ ಮಾತು ಕೇಳ್ತಾ ಇಲ್ಲ, ನಾವು ರಾಜ್ಯ ಸರ್ಕಾರಕ್ಕೆ ಸೇವಾ ಭದ್ರತೆ ಕೊಡಿ ಅಂತ ಕೇಳ್ತಾ ಇಲ್ಲ. ಕೇವಲ ನಾವು ಪ್ರಾಮಾಣಿಕವಾಗಿ ಮಾಡ್ತಾರೆ ಕೆಲಸಕ್ಕೆ 365 ದಿನ ಕರ್ತವ್ಯ ಕಂಟಿನ್ಯೂ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಈ 365 ದಿನ ಕರ್ತವ್ಯ ನಾವು ಕೇಳ್ತಾ ಇರೋದಲ್ಲ, ಈಗಾಗಲೇ ಆಂಧ್ರ, ತೆಲಂಗಾಣ, ಗೋವಾ, ನಮ್ಮ ರಾಜ್ಯದ ಸುತ್ತಮುತ್ತಲಿರೋ ಎಲ್ಲ ರಾಜ್ಯಗಳಲ್ಲೂ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾಕೆ 360 ದಿನ ಕರ್ತವ್ಯ ಕೊಟ್ಟಿಲ್ಲ? ಯಾಕೆ ನೀವು ಮೀನಾಮೇಷ ಹೇಳ್ತಾ ಇದ್ದೀರಿ? ಆಂಧ್ರ, ತೆಲಂಗಾಣದಲ್ಲಿ ಕೊಟ್ಟು ಈಗಾಗಲೇ 5 ವರ್ಷ ಆಯಿತು. ಮೊನ್ನೆ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಮಾನ್ಯ ಮುಖ್ಯಮಂತ್ರಿ ಅಸೆಂಬ್ಲಿ ತೀರ್ಮಾನ ತಗೊಂಡು 30,000 ಸಂಬಳ ಹೆಚ್ಚು ಮಾಡುದು. ಅವರು ಸಂಬಳ ಹೆಚ್ಚು ಮಾಡ್ತಾ ಇದ್ದಾರೆ, ಈಗ ಸೇವಾ ಭದ್ರತೆ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಕನಿಷ್ಠ ಪಕ್ಷ 365 ದಿನ ಕರ್ತವ್ಯ ಕೊಡಕ್ಕಾಗಲ್ವಾ? ಬೆಂಗಳೂರಲ್ಲಿ ಒಂದು 5-6 ಸಾವಿರ ಜನಕ್ಕೆ ಕೊಟ್ಟಿದ್ದೀರಿ, ಕೆಲವು ಮಹಾನಗರಗಳಲ್ಲಿ 1,500 ಜನ, ಎಲ್ಲ ಸೇರಿ ಒಂದು 10,000 ಜನ ಸಿಕ್ಕಿದೆ. ಇನ್ನು ನೀವು ಕೊಡಬೇಕಾಗಿರೋದು ಎಷ್ಟು? ಕೇವಲ ಇನ್ನು 15,000 ಜನಕ್ಕೆ ಕಂಟಿನ್ಯೂಸ್ ಕೆಲಸ ಕೊಡಬೇಕು. ನಿಮ್ಮ ಕಷ್ಟ ಏನಾಗಿದೆ? ಎಷ್ಟೋ ಜನ ಕರ್ತವ್ಯನ ಮಾಡ್ತಾ ಇಲ್ಲ, ಕೆಲಸನೇ ಮಾಡ್ತಾ ಇಲ್ಲ, ಕುತ್ಕೊಂಡು ಸೈನ್ ಮಾಡಿ ಸಂಬಳ ತಗೊಂತಾರೆ ನಿಮ್ಮ ಇಲಾಖೆಗಳಲ್ಲಿ. ನಾವೇ ಕೇಳ್ಕೊಂತ ಇದೀವಿ, ಪ್ರಾಮಾಣಿಕವಾಗಿ ನಾವು ಕರ್ತವ್ಯ ಮಾಡ್ತೀವಿ, ಪ್ರಾಮಾಣಿಕವಾಗಿ ನಾವು ದುಡಿತೀವಿ. ಈ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲಿ ಏನು ಯೂನಿವರ್ಸಿಟಿಗಳಿದಾವೆ, ಆ ಯೂನಿವರ್ಸಿಟಿಗಳಲ್ಲಿ ನೀವು ಪ್ರೈವೇಟ್ ಏಜೆನ್ಸಿಯಿಂದ ಯಾಕೆ ಸೆಕ್ಯೂರಿಟಿ ಮಾಡ್ತಾ ಇದ್ದೀರಿ? ಸೆಕ್ಯೂರಿಟಿ ಪ್ರೈವೇಟ್ ಏಜೆನ್ಸಿ ಕೊಡೋ ಬದಲು ಈಗಾಗಲೇ ನಾವು ಏನು ಡ್ಯೂಟಿ ಮಾಡ್ತಾ ಇದ್ದೀವಿ ಗೃಹರಕ್ಷಕರು, ನಮಗ್ ಕೊಡಿ. ಅಲ್ಲಿ ಏಜೆನ್ಸಿ ಕೊಟ್ಟರೆ ನಿಮ್ಗೆ ಕಮಿಷನ್ ಸಿಗುತ್ತಂತನಾ? ಆ ಏಜೆನ್ಸಿ ಕೊಟ್ಟಾಗ ನಿಮ್ಗೆ ಕಮಿಷನ್ ತಗೊಳಕ್ಕೋಸ್ಕರ ಆ ಏಜೆನ್ಸಿ ಕೊಟ್ಟ ಮುಖಾಂತರ ಕಮಿಷನ್ ಇದಾಗುತ್ತೆ. ಅಲ್ಲಿ ಏಜೆನ್ಸಿಗೆ ಅಷ್ಟು ಕೊಡ್ಬೇಕು, ಇವ್ರಿಗೆ ಇಷ್ಟು ಕೊಡ್ಬೇಕು, ಯಾಕೆ ಇದೆಲ್ಲ ವ್ಯವಹಾರ? ನೇರವಾಗಿ ನಮ್ಗೆ ಕೊಡೋ ಸಂಬಳ ನಮ್ಗೆ ಕೊಡ್ರಿ, ನಾವೇ ಡ್ಯೂಟಿ ಮಾಡ್ತೀವಿ ಅದನ್ನ. ರಾಜ್ಯದಲ್ಲಿ ಎಲ್ಲ ಆಸ್ಪತ್ರೆ, ಏನ್ ಜಿಲ್ಲಾ ಕೇಂದ್ರ ಎಲ್ಲ ಆಸ್ಪತ್ರೆಗಳು ನಮಗೆ ತಗೊಳ್ಳಿ, ನಾವು ಡ್ಯೂಟಿ ಮಾಡ್ತೀವಿ.
ಈ ರಾಜ್ಯದಲ್ಲಿ ಅನೇಕ ಚರಿತ್ರಾರ್ಹ ಮಾನ್ಯುಮೆಂಟ್ಸ್ ರಕ್ಷಣೆಗೆ ನಮ್ಗೆ ಡ್ಯೂಟಿ ಕೊಡಿ. ನಮ್ಗೆ ಡ್ಯೂಟಿ ಕೊಡೋಕೆ ಅವಕಾಶ ಇಲ್ವಾ? ಇಷ್ಟೆಲ್ಲ ಅವಕಾಶಗಳು ಇದಾವೆ. ಸರ್ಕಾರ ಮನಸ್ಸು ಮಾಡ್ಬೇಕಷ್ಟೇ. ಇವ್ರೇನ್ ಬಿಡು ಹೋಮ್ ಗಾರ್ಡ್ಸು ಹೇಳ್ದಂಗೆ ಕೇಳ್ತಾರೆ, ಇವರು ನಿಷ್ಕಾಮ ಸೇವೆ, ಇವರು ಗೌರವಧನ ಕರೆದಾಗ ಬರ್ತಾರೆ, ನೆಗ್ಲೆಕ್ಟಾ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ, ನೀವು ಮುಖ್ಯಮಂತ್ರಿಗಳೇ, ನೀವು ಬಡವರ ಪರವಾಗಿದೆ ಅಂತ ಹೇಳ್ತಾ ಇದ್ದೀರಿ, ನೀವು ಹಿಂದುಳಿದವರ ಪರವಾಗಿದೆ ಅಂತ ಹೇಳ್ತಾ ಇದ್ದೀರಿ, ಬರೇ ಬಾಯಲ್ಲಿ ಹೇಳ್ತಾ ಇದ್ರಲ್ಲ. 27,000 ಜನ ಗೃಹರಕ್ಷಕ ಶ್ರೀಮಂತರ ಬಡವರ ಸ್ವಾಮಿ, ಅರ್ಥ ಆಗ್ತಾ ಇಲ್ಲ ನಿಮ್ಗೆ? ನಾವ್ ಇನ್ನೇನ್ ಕೇಳ್ತಾ ಇದೀವಿ, ನಾವು ಕೂಡ ಬಡವರಿದ್ದೀವಿ, ನಮ್ಗೆ 360 ಕರ್ತವ್ಯ ಕೊಡಿ, ನಾವು ಬದುಕೊಟ್ಕೊಳಕ್ಕೆ ಅನುಕೂಲ ಆಗುತ್ತೆ. ಇವತ್ತು ನೀವು 360 ಕರ್ತವ್ಯ ಕೊಟ್ಟಿಲ್ಲ ಅಂತೇಳಿ ನಮ್ಮ ಮಕ್ಕಳು ಸರಿಯಾಗಿ ಶಿಕ್ಷಣ ಕೊಡ್ಸಕ್ ಆಗ್ತಾ ಇಲ್ಲ, ನಮ್ಮ ತಂದೆ ತಾಯಿ ಸಾಕಕ್ಕಾಗ್ತಾ ಇಲ್ಲ, ನಮ್ಗೆಲ್ಲ ರೀತಿಯ ತೊಂದರೆಗಳಾಗ್ತಾ ಇದ್ದಾವೆ. ನಮ್ಮ ತಂದೆ ತಾಯಿ ಔಷಧಿ ಕೊಡಿಸಕ್ಕಾಗ್ತಾ ಇಲ್ಲ, ಹಾಸ್ಪಿಟಲ್ ಸೇರ್ಸಕ್ ಆಗ್ತಾ ಇಲ್ಲ, ಎಷ್ಟೋ ಜನ ನಮ್ಮ ಪೋಷಕರು ಸತ್ತೋಗ್ತಾ ಇದ್ದಾರೆ. ಕಾರಣ ನೀವೇ. ನೀವು ತೀರ್ಮಾನ ತಗೊಂಡ್ರೆ ನಮ್ಗೆ 360 ಕರ್ತವ್ಯ ಕೊಟ್ರೆ ನಮ್ಮ ಪೋಷಕರು ನಾವೇ ಸಾಕಲ್ಲ, ನಮ್ಮ ಮಕ್ಕಳನ್ನ ಯಾಕೆ ಸಾಕಲ್ಲ, ನಮಗೂ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಕ್ಕೆ ಅವಕಾಶ ಐತಾ ಇಲ್ವೋ? ನಿಮ್ಮ ತಪ್ಪಿದು. ನೀವೇನ್ ಮಾಡ್ತಾ ಇದ್ರಿ? ಕೇವಲ 90 ದಿನ ಕರ್ತವ್ಯ ಕೊಡ್ತೀರಿ. ಆ ಕೊಡೋ 90 ದಿನ ಕರ್ತವ್ಯ ಕಂಟಿನ್ಯೂಸ್ ಆಗಿ ಕೊಡಲ್ಲ ನೀವು. ನಿಮ್ಗೆ ಇಷ್ಟ ಬಂದಾಗ ಯಾವಾಗ 12 ತಿಂಗಳಲ್ಲಿ ಯಾವ ಬೇಕಾದ್ರೂ ಕರಿತೀರಿ. ನೀವು ಕರೆಯೋ ಡ್ಯೂಟಿಗೋಸ್ಕರ ನಾವು ಬೇರೆ ಎಲ್ಲಾ ಕೆಲಸಗಳು ಬಿಟ್ಟು ಕಾಯ್ತಾ ಇರ್ತೇವೆ. ಇದು ಒಂದು ಸರ್ಕಾರದ ಕೆಲಸ, ಇದು ಜನಸೇವೆ ಕೆಲಸ, ಇದಕ್ಕೆ ತಪ್ಪಿಸ್ಕೋಬಾರ್ದು ಅಂತೇಳಿ ಏನಾದ್ರೂ ಒಂದು ವೇಳೆ ಆಕಸ್ಮಿಕವಾಗಿ ಬೇರೆ ಕಂಪನಿಗಳು ಇನ್ನೊಂದು ಕಡೆ ಕೂಲಿ ಹೋಗ್ತಾ ಇದ್ರೆ ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದೇವಿ. ಇಲ್ಲಿಗೆ ಬಂದು ವಾರನ 15 ದಿನ ಕೆಲಸ ಕೊಡ್ತೀರಿ, ಆಮೇಲೆ ತೆಗಿತೀರಿ. ಇನ್ನೊಂದು ಮತ್ತೆ ಅಲ್ಲಿ ಕಂಪ್ನಿಗೆ ಹೋದ್ರೆ ಅವ್ರು ತಗೊಳಲ್ಲ, ಏ ಹೋಗಯ್ಯ ನೀ ಇಷ್ಟ ಬಂದಂಗೆ ಬರ್ತೀಯ, ನೀನು ಹೋಗ್ಬಾರ್ದು, ಅಲ್ಲಿಂದ ನಮ್ಗೆ ತೆಗಿತಾರೆ. ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಸಲದವರಾಗ ನಮ್ಮನ್ನು ಮಾಡ್ತಾ ಇದ್ರೆ ಸ್ವಾಮಿ. ಕರ್ನಾಟಕ ರಾಜ್ಯ ಸರ್ಕಾರ ಈ ರೀತಿ ಮಾಡಕ್ ಬಾರ್ದು. ನಮಗೂ ಕೂಡ ಸ್ವಾಭಿಮಾನ ಇದೆ. ಈ ರಾಜ್ಯದಲ್ಲಿ ನೀವೇನು ಪ್ರಮಾಣ ಮಾಡ್ತಿದ್ರಲ್ಲ, ಸಂವಿಧಾನ ಪೀಠಿಗೆ ಓದ್ತಾ ಇದ್ರಲ್ಲ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಂವಿಧಾನ ಮೂಲಭೂತ ಹಕ್ಕುಗಳಿದಾವಲ್ಲ, ಎಲ್ಲರಿಗೂ ವಿದ್ಯೆ ಬೇಕು, ಎಲ್ಲರಿಗೂ ಉದ್ಯೋಗ ಬೇಕು, ಎಲ್ಲರಿಗೂ ಮನೆ ಬೇಕಂತಂದ್ರೆ ನಾವು ಅದನ್ನೇ ಕೇಳ್ತಾ ಇದ್ದೀವಿ. ಉದ್ಯೋಗನ 365 ಕರ್ತವ್ಯ ಕೊಡಿ. ನಮ್ಮ ಮಕ್ಕಳು ಕೂಡ, ನಮ್ಮ ಹೋಮ್ ಗಾರ್ಡ್ಸ್ ಮಕ್ಕಳು ಕೂಡ ನಮಗೂ ಆಸೆ ಇದೆ, engineer, doctor, lawyer, IAS, IPS ಓದಿಸ್ಬೇಕಂತ ಆಸೆ ಇದೆ. ಆದ್ರೆ ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟ್ ಕಳ್ಸಕ್ಕೆ ನಮ್ ದುಡ್ಡೇ ಇಲ್ವೇ? ನಮ್ಮನ್ನ ಇಂಗ್ಲಿಷ್ ನಾವು ಮಕ್ಕಳು, ನಮ್ಮ ಮಕ್ಕಳನ್ನ ಹೋಮ್ ಗಾರ್ಡ್ಸ್ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಓದ್ಸಕ್ ನಮ್ಗೆ ದುಡ್ಡಿಲ್ಲ, ಕಾನ್ವೆಂಟ್ ಲಕ್ಷ ಲಕ್ಷ ಕಡೆ ದುಡ್ಡಿಲ್ಲ ನಮಗೆ. ನೀವು ಸಂಬಳನೇ ಕೊಡ್ತಾ ಇಲ್ಲ, ನೀವು ಡ್ಯೂಟಿನೇ ಕೊಡ್ತಾ ಇಲ್ಲ, ಇನ್ನು ನಮ್ಮ ಮಕ್ಕಳನ್ನ ಹೆಂಗ್ ಓದಿಸ್ಬೇಕು? ಇವತ್ತು 27,000 ಕುಟುಂಬಗಳು ಚಿಂತಾಜನಕವಾಗಿದೆ, ನಮ್ಮ ಜೀವನಗಳು ಬರ್ಬದಾಗಿದೆ. ಎಷ್ಟೋ ಜನ ಯುವಕರಿಗೆ ಹೋಮ್ ಗಾರ್ಡ್ ಅಂದ್ರೆ ಹೆಣ್ಣು ಕೊಡ್ತಾ ಇಲ್ಲ, ಮದುವೆಗೆ ಹೆಣ್ಣು ಕೊಡ್ತಾ ಇಲ್ಲ. ಏ ಅವ್ರು ಹೋಮ್ ಗಾರ್ಡ್ ಬಿಡಯ್ಯ, ಅವನದೇನ್ ಕೆಲಸ ಅಂತ ಹೆಣ್ಣು ಆ ತಂದೆ ತಾಯಿ ಹೆಣ್ಣು ಕೊಡಕ್ಕೆ ಹಿಂದೆ ಆಗ್ತಾ ಇದ್ದಾರೆ. ಇದೆಲ್ಲ ಕಾರಣ ಏನು? ನೀವು 365 ಕರ್ತವ್ಯ ಕೊಟ್ಟಿಲ್ಲ ಅಂತೇಳಿ. ಆಂಧ್ರ ತೆಲಂಗಾಣದಲ್ಲಿ ಇವತ್ತು ನಮ್ಮ ಹೋಮ್ ಗಾರ್ಡ್ಸ್ ಸಂತೋಷವಾಗಿ ಜೀವನ ಮಾಡ್ತಿದ್ದಾರೆ. ನಾವು ಕರ್ನಾಟಕದ ಸಂತೋಷವಾಗಿ ಜೀವನ ಮಾಡ್ಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು 365 ಕರ್ತವ್ಯ ಕೊಡಬೇಕು. ಇಲ್ಲ ಅಂದ್ರೆ ಅಲ್ಲ ಗೃಹರಕ್ಷಕ ಚಲೋ ಬೆಂಗಳೂರು ಕಾರ್ಯಕ್ರಮ ಹಾಕೊಂತೀವಿ. 27,000 ಜನಕ್ಕೆ 27,000, 50,000 ಜನ ಬೆಂಗಳೂರಿಗೆ ಬರ್ತೀವಿ. ನಮ್ಮ ಪೋಷಕರು ನಾವು 50,000 ಜನ ಬೆಂಗಳೂರಿಗೆ ಬಂದು ವಿಧಾನಸೌಧ ಮುತ್ತಿಗೆ ಹಾಕೋದು ಗ್ಯಾರಂಟಿ. ನೀವು ಬಡವ ಸರ್ಕಾರ ಅಲ್ಲ, ಶ್ರೀಮಂತರ ಸರ್ಕಾರ ಅಂತ ನಾವು ಘೋಷಣೆ ಮಾಡ್ಕೋಬೇಕಾಗುತ್ತೆ. ನೀವೆಲ್ಲ ಇಲ್ಲ ಪ್ರಾಮಾಣಿಕವಾಗಿ ನೀವು ಕೊಟ್ಟ ಮಾತು ತಪ್ಪದಂಗೆ ಏನ್ ನಾವು ಬಡವರ ಸರ್ಕಾರ, ಬಡವರ ಪರ ಇದೀವಿ ಅಂತ ಆ ಬದ್ಧತೆ ಇದ್ರೆ ನಮ್ಗೆ 365 ಕರ್ತವ್ಯ ಕೊಡಿ ಅಂತೇಳಿ ಇವತ್ತು ಗುಲ್ಬರ್ಗ ಪೋಷಕರ ಸಭೆಯಲ್ಲಿ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದೀವಿ.
ಇಲ್ಲಿವರೆಗೂ ಮಾಡಿದಂಥ ಹೋರಾಟಗಳು ಸರ್ಕಾರ ಗಮನಕ್ಕೆ ಬಂದಿದೆಯಾ?
ಕಳೆದ 1 ವರ್ಷ 6 ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಳೆದ 1 ವರ್ಷ 6 ತಿಂಗಳಲ್ಲಿ ನಮ್ಮ ಗೃಹರಕ್ಷಕಗಳಲ್ಲಿ ನಮ್ಮ ಪೋಷಕರ ಸಂಘಟನೆ ಇಲ್ಲ ಅನ್ನೋದು ಕಾರಣಕ್ಕೆ 28 ಜಿಲ್ಲೆಗಳು ಟೂರ್ ಮಾಡಿದ್ವಿ. 28 ಜಿಲ್ಲೆಗಳು ಟೂರ್ ಮಾಡಿ 163 ಗೃಹ ರಕ್ಷಕ ಘಟಕಾಧಿಕಾರಿಗಳು ಭೇಟಿ ಮಾಡಿಕೊಂಡು ಸಂಘಟನೆಯಲ್ಲಿ ಬ್ಯುಸಿಯಾಗಿ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಹೋರಾಟ ಮಾಡಿದ್ವಿ. ನಂತರ ಬಜೆಟ್ ಅಧಿವೇಶನದಲ್ಲಿ.